ಇಲ್ಲ, ನಿಂದ ಏನು ವಿಡಿಯೋ ಹಾಕಿನ್ ತಮ್ಮ?
ಹಾ, ನಂದ.
ಹಾ, ಮಾತಾಡಿದ್ದ ಮರ. ಸುಸ್ಮಿತ ನಗತಾಳೆ, ಯಾವ ವಿಡಿಯೋ ಹೊರಗೆ ಬರ್ತಾರ ಮೈಲಾರದಂತ. ಹಾ ಅಣ್ಣ, ಹಾ.
ಅಣ್ಣ, ದಯವಿಟ್ಟು ಬಹಳ ದೂರ ದೂರಿಂದ ಬಂದಿರಿ. ಈ ಭಾಗಕ್ಕೆ ನಾವು ಬಹಳ ಕಡಿಮೆ ಬರೋದು, ಬಟ್ ಬಹಳ ಬಪ್ಪರಿಗೆ ಅವರ ಅಪೇಕ್ಷೆ ಮೇರೆಗೆ ಬಹಳ ಪ್ರೀತಿಯಿಂದ, ಅದು ನಿಜವಾಗಿ ನಮ್ಮ ಸಂಜೀವಪ್ಪನ ಆಶೀರ್ವಾದ ಗುರುಗಳು. ನಿಜವಾಗಿ 22ನೇ ತಾರೀಕು ಕಲಘಟಗಿ ಕಾರ್ಯಕ್ರಮ ಐತ್ರಿ. ಅದೇ ಅಜ್ಜನ ಆಶೀರ್ವಾದ ಈ ಊರಿಗೆ ಬರ್ಬೇಕು ಅನ್ನೋ ಒಂದು ಕೃಪಾ ಕಟಾಕ್ಷ. 22 ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ದಕ್ಕ ಬಪ್ಪರಿಗೆ ಹನುಮಪ್ಪಗ ಎಲ್ಲಿದ್ರು ಯಜ್ಞ ಬೆಜ್ಞ ಅಂತ ಓಡಿ ಬಂದ್ವಿ ಇವತ್ತ. ಅಟ್ಟ ಪವಾಡ ಪುರುಷ ಬಪ್ಪರಿಗೆ ಹನುಮಪ್ಪ ಅಂತ ಹೇಳ್ತಾ.
ಅಲ್ಲ, ಬಪ್ಪರಿಗೆ ಹನುಮಪ್ಪನ ಪವಾಡಿ ಅಂತದೈತೆ ಅಂತ ಕೇಳಿದ್ರ ಮಾಳು ನಿಪನಾಳ ಇಲ್ಲಿ ಬಂದು ಹೋದ್ಮೇಲೆ ಬಿಗ್ ಬಾಸ್ಗೆ ಹೋಗ್ಯಾರ ನೋಡ್ರಿ. ಹಂಗ ಮುಂದಿನ ವರ್ಷ
ನನಗೂ ಗೊತ್ತಾತನ.
ಅಲ್ಲಲ್ಲ,
ನೀ ಹೋದ ವರ್ಷ ಬಂದಿದ್ದಿಲ್ಲ ಇಲ್ಲಿ.
ನಾ ಲೇಟ್ ಆಗಿ ಬಂದಿನಿ, ಅದಕ್ಕೆ ಹೋಗಿಲ್ಲ.
ಇಲ್ಲ, ಅಲ್ಲೇ ಅದನ್ನ ಹೇಳತ್ತಿಲ್ಲ.
ಹಾ,
ನೀ ಇಲ್ಲಿ ಬಂದ್ ಹೋಗಿ ನಿನಗೊಂದು ಆಫರ್ ಆಗೈತಿ.
ಯಾವಾಗ ತಮ್ಮ? ಏಯ್, ಹಂಗ ಬರುವ ವರ್ಷ ಮೈಲಾರಿನೂ ಕೂಡ ಸರಿಗಮಪ ವೇದಿಕೆ ಒಳಗಾರ ಆಲಿ ಬಿಗ್ ಬಾಸ್ ಅಲ್ಲಿ ಕಾಣಬೇಕು ಅನ್ನುವಂಥದ್ದು ಎಲ್ಲರ ಅಪೇಕ್ಷೆ ಐತಿಲ್ಲಪ್ಪ.
ಅಣ್ಣ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಯಾರ.
ಹಾ, ಅದು ಶ್ರೀ ಆಂಜನೇಯ ನೆರವೇರಿಸಿಕೊಡ್ಲಿ ಅಂತೇಳಿ ಕೇಳ್ಕೊತಾ ಈಗ ವೇದಿಕೆಗೆ ನಮ್ಮ ಸುಸ್ಮಿತಾ ಅವರು ಆಗಮಿಸಿದರೆ ಅವ್ರನ್ನು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ನಮ್ಮ ವಿಜಯಲಕ್ಷ್ಮಿ ಅಶು ಕಿತ್ತೂರು ಹುಡುಗಿ ಅಶು, ಹಾ ಬರ್ರಿ. ಎಲ್ಲೆಲ್ಲಿ
ಏನ್ ಹೆಸರ? ಹೆಸರೇನ?
ಐಶ್ವರ್ಯ, ಐಶ್ವರ್ಯ ಹೋಗಿ ಅಶ್ಯು ಅಂತ ಇಟ್ಕೊಂಡಾಳಕಿ ಕಿತ್ತೂರು ಹುಡುಗಿ ಅಂತ.
ಮತ್ ನೀ
Okay start.
Bundle ಬಡ.
Hello
Hello hello hello hello.
ಅಣ್ಣಂದಷ್ಟೇ ಏಕೋನ ಎಲ್ಲ ಬಂತಪ್ಪ ನಂದು.
ಮಾತಾಡೋ ತೆಗಿಪ್ಪ, ಏನು ಕೆಲಸ ಇಲ್ಲ. ಹಾ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಿಂಗೆ ಹೇಳಾತಿಲ್ಲ, ಅಲ್ಲಿ ಹೇಳಾತೇನ.
ನಾವು ಗಂಡ್ಮಕ್ಳದೇವಲ್ಲ,
ನಿನ್ ಪಾಳೆ ಮುಗ್ದೈತಿ, ಕುಂದ್ರಬೋದು ಈಗ.
ಹಂಗಿಲ್ಲ. ಈಗ ಚಲೋ ಆತ್ ನನ್ನ ಪಾಳೆ. ಇನ್ನು ಎರಡೂವರೆ ತನ ಯಾರು ಬಿಟ್ರು ನಾ ಬಿಡುದಿಲ್ಲ ಮತ್ತ.
ಅಂದ್ರೆ ಅದು ಕರೆನೇ ಐತಿ ಬಿಡು. ಈಗ ಒಂದಷ್ಟು ಅವಕಾಶ ಸಿಗ್ಬೋದಣ್ಣ ನಮಗ, ಆಮೇಲೆ ಸಿಗ್ತೈತಿಲ್ಲ ಗೊತ್ತಿಲ್ಲ. ಓಕೆ, ಮೊದಲೇದಾಗಿ ನನಗೆ ಇಲ್ಲಿ ಕರೆಸಿದಂತಹ ಶ್ರೀಶೈಲ ನನಗೆ ಹೃದಯಪೂರ್ವಕ ಧನ್ಯವಾದ ಕೊಡ್ತಾ, ಹಾಗೇನೆ ಬಪ್ಪರ್ಗಿ ಊರಿನ ಜನತೆಗೂ ಕೂಡ
ಕಮಿಟಿ ಅವರಿಗೂ.
ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಹಾ,
ಆರಾಮಿದ್ದೀರಿ?
ಆರಾಮಿದ್ದೆಲ್ಲ ಇಟ್ಟು ಮಂದಿ ಬಂದಾರಿ ಅವರು.
ಹಾ, ಬರ್ಲಿ, ಇನ್ನ ಹೋಗ್ ಬರ್ಬೇಕು.
ದೋಸ್ತ ಬ್ಯಾಡು, ಕಾಡಲ್ಲಿರೋ ಹುಲಿ ನಂಬು, ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಓಕೆ, ಬರೀ ಇವು ನಾಲ್ಕು ಡೈಲಾಗ್ ಅಷ್ಟೇನೆ.
ಈಗ ನೆಕ್ಸ್ಟ್ ಶ್ರೀಶೈಲ್ ಹೋಗಾರ ಹೇಳ್ತಾನ ಗಪ್. ಹುಣಸಗಿ ತಾಲೂಕಿನ ಬಪ್ಪರಿಗೆ ಗ್ರಾಮದ ಈ ಒಂದು ವೈಭವದ ಜಾತ್ರಾ ಮಹೋತ್ಸವಕ್ಕೆ ಬರಮಾಡಿಕೊಂಡಂತಹ ಕಮಿಟಿಯವರಿಗೂ ಎಲ್ಲ ನನ್ನ ಹುಣಸಗಿ ತಾಲೂಕು, ತಾಳಿಕೋಟೆ ತಾಲೂಕು, ಮುದ್ದೇಬಿಹಾಳ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳಂತ ಹೇಳ್ತಾ ಚಲೋ ಮಾಡೋಣ್ರಿ. ರೆಡಿ ಇದೀರಿ? ಓಕೆ. ಏ ದಾರಿ ಬಿಡ, ಅಕ್ಕ ಬಂದ್
ದಾರಿ ಬಿಡಪ್ಪ, ದಾರಿ ಬಿಡು.
ಸೌಂಡ್.
ಹಾಂ ಸ್ಟಾರ್ಟ್.
ಹಾ, ಮುಂದೆ ಬರ್ರಿ, ಎಲ್ಲರೂ ಮುಂದೆ ಬರ್ರಿ. ನೀವೆಲ್ಲ ಇಲ್ಲಿ ಯಾರಾದ್ರೂ ಕಮಿಟಿಯವ್ರು ಬಿಟ್ಟು ಉಳಿದವರು, ಕಮಿಟಿಯವ್ರು ಬಿಟ್ಟು, ಕಮಿಟಿಯವ್ರು ಬಿಟ್ಟು ಹೇಳತ್ತೀನಿ, ಯಾರು ಅನ್ನೆಸೆಸರಿ ಇಲ್ಲಿ ಇದ್ದೀರಿ ದಯವಿಟ್ಟು ಹೋಗ್ರಿ. ಯಾಕಂದ್ರೆ ಭಾಳ ಜನ ಇಲ್ಲಿ ಬೇಕಾದವ್ರು ಬಂದಾರ, ಎಲ್ಲರನ್ನ ಇಲ್ಲಿ ನಾವು ಕರ್ಕೊಂಡ್ ಕೂತವ್ರು ಇಲ್ಲಿ ಕಾರ್ಯಕ್ರಮ ಮಾಡೋದು ಹೆಂಗ? ಇಲ್ಲವ್ರು ಫೋನ್ ಇಟ್ಟಿರ್ತಾರ, ಬ್ಯಾಗ್ ಇಟ್ಟಿರ್ತಾರ, ಹೆಣ್ಮಕ್ಳು ಲಿಪ್ಟಿಕ್ ಇಟ್ಟಿರ್ತಾರ. ಹಾ, ಅವ್ರು ತಗೊಂಡವ್ರು ಮತ್ತೆ ಲಿಪ್ಟಿಕ್ ಎಲ್ಲಿ ಮೊದ್ಲು 10,000 ರೂಪಾಯಿ ಲಿಪ್ಟಿಕ್ ಅದಾವ್ರಿ ಅವು. ಹ್ಞೂ, ಕಿಮ್ಮತ್ತಿನ ಲಿಪ್ಟಿಕ್ ಇಟ್ಟಿರ್ತಾರ. ಹಾ, ಓಕೆ. ಹಾ, ಈಗ ಮತ್ತೊಂದು ಉತ್ತರ ಕರ್ನಾಟಕದ ಜಬಾರಿ ಜನಪದ ಗೀತೆಯನ್ನ ನಿಮ್ಮೆಲ್ಲರ ನೆಚ್ಚಿನ ಗಾಯಕ ಮ್ಯೂಸಿಕ್ ಮೈಲಾರಿ ಅವರು ತಗೊಂಡ್ಬರ್ತಾರ. ಹಗಲು ರಾತ್ರಿ ಕಂಟಿನ್ಯೂ ಶೋ ಇದ್ರು ಕೂಡ ನಿಮ್ಮನ್ನ ರಂಜಿಸೋದಕ್ಕ ಬಪ್ಪರಿಗೆ ಗ್ರಾಮಕ್ಕೆ ಆಗಮಿಸಿದಾರ. ನಿಮ್ಮಲ್ಲಿ ಒಂದೇ ವಿಜ್ಞಾಪನೆ, ದಯವಿಟ್ಟು ಸಹಕರಿಸ್ರಿ. ಸೌಂಡ್ ಬಿಟ್ಟು ಕರೆಂಟ್ ಬಿಟ್ಟು ಆರಾಮಾಗಿ ನಿಂತುಕೊಂಡು ಕುತ್ಕೊಂಡು ಕಾರ್ಯಕ್ರಮ ವೀಕ್ಷಿಸ್ರಿ ಅಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನ ಮಾಡ್ಕೋತಾ ಇದ್ದೀನಿ. ಬರ್ಲಿ ಇನ್ನೊಂದ್ಸಾರಿ ಜೋರಾದ ಚಪ್ಪಾಳೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ.
ಅಣ್ಣ ಬಾಯಿಲೆ, ಅದ 10,000 ರೂಪಾಯಿ ಲಿಪ್ಟಿಕ್ ಅನ್ನೋದು ನಿನಗೆ ಹೆಂಗ್ ಗೊತ್ತ? ಹಾ, ಅದನ್ನ ಅಂತೇನೆ ನಾನು.
ಇಲ್ಲ, ನೀವೊಮ್ಮೆ ಕೊಡಿ.
ಬರೇ 5 ರೂಪಾಯಿ ವಿಮಾಲ್ ಕಿಮ್ಮತ್ತಿಲ್ಲ. ಏಯ್
ಇಲ್ಲ, ನೀವೊಮ್ಮೆ ಲಕ್ಷ್ಮಿ ಕೊಡಿಸಿದ್ ನೋಡಿ ತಮ್ಮಣ್ಣ.
ನಾ
ಹ್ಮ್.
ಜೀವನದಾಗ ನಾನು ನನ್ನ ಹೆಂಡತಿಗೆ ಕೊಡಿಸಿದ ಲಿಪ್ಟಿಕ್ ಲಕ್ಷ್ಮಗ್ ಯಾವಾಗ ಕೊಡಿಸ್ಬೇಕು ಅಣ್ಣ?
ಆಕಿ ಬಂದಿ.
ಒಂದ ಮಾತು ಹೇಳ್ಬಿಡ್ತೀನ, ಭೂಮಿಗೆ ಬರ್ಬೇಕಾದ್ರ ಭಗವಂತ ಯಾರಿಗೆ ಎಷ್ಟು ಸೌಂದರ್ಯ ಕೊಡ್ಬೇಕು ಅಷ್ಟು ಕೊಟ್ಟು ಕಳಿಸಿಬಿಟ್ಟಿರ್ತಾನ.
ಹಾ, ಹೇಳ. ಹಾ
ಅದ್ರಾಗ ಬದುಕಾಕ್ ಪ್ರಯತ್ನ ಮಾಡ್ಬೇಕು.
ಹಾ.
ಹೆಚ್ಚಿಗೆ ಏನಾರ ಮಾಡ್ಕೊಳಕ್ ಹೋದ್ವಿ ಅಂದ್ರೆ ಇಂಜಿನ್ ಸೀಸಕವಣ, ಹೌದಿಲ್ಲ? ಅಂದ್ರ ಇತ್ತಿತ್ಲ ನೀನ್ ಎರಡೆರಡು ಹೊಲ ಅಲ್ಲ, ಹಿಂಗಾಗಿ ಸಮಸ್ಯೆ ಆಗಿದೆ.
ಏಯ್, ನನಗೆ ಕಟ್ಟು ಬುತ್ತೀವೋ?
ಕರೋಕೆ ಮೇಕರ್ ಎಲ್ಲು ಕಣ್ರಿ.
Hello hello. ನನ್ನ ಪ್ರೀತಿಯಾಗ ಏನಿತ್ತ ಅಂತ ಕೊರತಿ.
ನನಗೆ ಎರಡು ಹೊಲ ಬಿತ್ತಿನಂತ ನಾ ಇವ ಏ ಹೊಲ ಬಿತ್ತಾಕೈತೆ ಅನ್ನೋದು ನನ್ನ ವಿಚಾರ.
ಅಣ್ಣ, ನಾವು ಬಿತ್ತುದಿಲ್ಲ, ಬರೇ ಕರುದು ಇಡುತ್ತೀವಿ ನಾವು.
ಆ ಕಡೆ.
ನಮ್ಮ ಅಜ್ಜಾರ ಮುತ್ಯಾರ ನನಗೊಂದ್ 5 ಲಕ್ಷ ಕೊಟ್ರ ಮೊನ್ನೆ, ಕರೆದು ಹಿಡಿದೇವಿ.
ಹಾ, ಹೊಲನ ಆ ಕಡೆ.
ಓಕೆ, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳು. ಅವಿ ನಿಮ್ಮ ಆಧಾರ್ ಕಾರ್ಡ್ ಮಂದಿ ಒಬ್ರು ಇಲ್ಲ ನೀಲೆ? ಏ ಕಾಣವಲ್ರಲ್ಲ. ಯಾವ ಯಾವ ಅದಿರೇನ? ಇಲ್ಲ, ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ತಾಯಂದ್ರ. ಅದಾರಪ್ಪ. ಓಕೆ, ಧನ್ಯವಾದಗಳಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಸುಸು ಕಮ್ ಸುಸ್ಮಿತಾ ಅನ್ರಪ್ಪ, ಸುಸು ಅಲ್ಲ, ಪ್ರೀತಿಯಿಂದ ಸುಸುತ್ತೀರಿ ನೀವ. ಸುಸು ಹೋಯ್ ಬರಲ್ಲ.
ಸುಸು ಹೋಯ್ ಬರಲ್ಲ, ಸುಸು ಹೋಯ್ ಬರ್ರಿ.
ಹಲೋ.
ಈಗ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಬರಗೆಟ್ಟ ಭರತ್ ಅವರ ಕಂಠ ಸಿರಿಯಲ್ಲಿ.
ಬರಗೆಟ್ಟ
ಅವನ್ ಬ್ರ್ಯಾಂಡ್ ಕುಂದ್ರಸೇನವ ನನ್ನ ಹೆಸರು ಮೇಲೆ.
ಚಂದ ಐತ್ಲಾ?
BB BB brand.
ಹೇಳ್ರಿ ಸುಸು.
ಹಾ ಮಾಮ ಪುಟ್ಟ ಚಕ್ಕಿ.
Track sound.
ನಗರಿ ಕರದಂಟ್ ತಾಲೂಕಿನ ನಮ್ಮ ಲಪಂಗರಾಜ ಬರುಕಿನ ಪೂರ್ವದಲ್ಲಿ ಖ್ಯಾತ ಜೀ ಕನ್ನಡ ಖ್ಯಾತಿಯ ದಿಕ್ಕೇಡಿ ಸಂಜನಾ ಅವರಿಂದ ಒಂದು ಅದ್ಭುತವಾದ ನೃತ್ಯ. ಕಾಸ ಶ್ರೀಶೈಲ್ ಹುಗಾರ್ ಅವರ ಮಗಳು.
ಹಾ ಓಕೆ, ದಯವಿಟ್ಟು ಅಣ್ಣ ಅಣ್ಣ ಹಿಂದ್ಗಡೆ ಇದ್ದಂತವ್ರು ಪ್ಲೀಸ್. ಈಗ ಯಾರು
ಕೇಳಿಸ್ತಾನೆ ಇಲ್ಲ, ನೀವಿಲ್ಲೇನ? Thank you so much.
ಧನ್ಯವಾದಗಳು. ಈಗ ಮತ್ತೊಂದು ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆಯನ್ನ ನಮ್ಮ ಮ್ಯೂಸಿಕ್ ಮಲ್ಯಾರವರು ತಗೊಂಡ್ಬರ್ತಾರೆ. ಇದಾದ ಮೇಲೆ ನಮ್ಮ ಲಪಂಗ ರಾಜ ಅವರು ಅದ್ಭುತವಾಗಿರ್ತಕ್ಕಂಥ ಒಂದು ಕಾಮಿಡಿ ಸ್ಕಿಟ್ ಅನ್ನ ನಿಮಗಾಗಿ ತಾಯ್ಕೊಂಡ್ಬರ್ತಾರೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ, ಸಹಕರಿಸಬೇಕಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನ ಮಾಡ್ಕೋತಾ ಇದ್ವಿ.
ಅಣ್ಣ ದಯವಿಟ್ಟು ಬಹಳ ಜನ ಸನ್ಮಾನ ಮಾಡಕತ್ತ ಬೆನ್ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು, ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನಿಂದ ಬೆನ್ ಹತ್ತಾರ. ಮತ್ತ ಹೆಡೆ ಎತ್ತಿದ ನಾಗರ ಹಾವು ನಂಬು, ಆದ್ರೆ ನಗುವಂತ ಹುಡುಗಿಯರ ನಂಬಡು ಗೆಳೆಯ ನಂಬಡ ಅಪ್ಪ. ಈಗ ಲಪಂಗ್ ರಾಜರವರ ಒಂದು ಅದ್ಭುತವಾದ ಸ್ಕಿಟ್ ಅನ್ನ.
ಓಕೆ,
ಒಂದ್ ನಿಮಿಷ ಬಂದ್ ಮಾಡ, ಒಂದ್ ನಿಮಿಷ ಬಂದ್ ಮಾಡ.
ಮನಿ ಮಠ ಓಕೆ, ಬರತ್ತೆ? ಏ ಬರತ್ತೆ. ಹಾ ಹಾ ಇಲ್ಲೇ ಇದ್ರ? ಓ ವೆರಿ ಗುಡ್. ಆಯ್ತಪ್ಪ. ಎರಡನೇದು ಎರಡನೇದು ಎರಡನೇದಿಲ್ಲ ಎರಡನೇದಿಲ್ಲ. ಹಾಂ ಎರಡು. ಓಕೆ, ನಿಮ್ಮೆಲ್ಲರ ಪ್ರೀತಿ ಯವ್ವ ತಾಯಿ. ಹಾಂ ಹ್ಞೂ ಇಲ್ಲ, ನಾ ಏನೋ ಮಾಡಿಲ್ಲ ಮರಯ್ಯ, ಯಾಕೆ ಎದಿ ಬಿಡ್ತಿ? ಓಕೆ,
ಚಪ್ಪಾಳೆಗಳು ಬರಬೇಕು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಂತ.
ಓಕೆ,
ಪ್ರೀತಿಯ ಸನ್ಮಾನ ನಮ್ಮ ಮ್ಯೂಸಿಕ್ ಮೈಲಾರಿ ಮಾವನವರಿಗೆ ಅಂತ ಹೇಳ್ತಾ.
Okay okay.
ಓಕೆ, ತಮ್ಮ ಪ್ರೀತಿಯ ಚಪ್ಪಾಳೆಗಳು ಬರಲಿ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕ ಮ್ಯೂಸಿಕ್ ಮೈಲಾರಿ ಅವರಿಗೆ.
ಓಕೆ. ಓಕೆ ಮಾಮ, 2 ನಿಮಿಷ ಲೈಟ್ ಆಫ್ ಮಾಡ್ಬಿಡು, ಎಲ್ಲರೂ ಕೆಳಗಿಳಿಲ್ಲ.
ಅಣ್ಣ ಇಳಿರಿ ಅಣ್ಣ, ಕೆಳಗಿಳಿರಿ. ನೀವು ಕಾರ್ಯಕ್ರಮ ಸ್ಟಾರ್ಟ್ ಅಲ್ಲ, PSI ಹೇಳಿದ್ರೆ ಕೇಳ್ತಾ ಇಲ್ಲ, ಪೊಲೀಸರು ಹೇಳಿದ್ರೆ ಕೇಳ್ತಾ ಇಲ್ಲ, ಕಮಿಟಿ ಹೇಳಿದ್ರೆ ಕೇಳ್ತಾ ಇಲ್ಲ. ಪಾಪ ಅನಾರ ಮನಾರ ದುಡ್ಡು ಖರ್ಚು ಮಾಡಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರ. ನೀವ್ ಹಿಂಗ ಅಸಭ್ಯವಾಗಿ ವರ್ತನೆ ಮಾಡಿದ್ರ ನಾವ್ ಹೆಂಗ್ ಕಾರ್ಯಕ್ರಮ ಮಾಡೋದು ಹೇಳ್ರಿ?
ಅಣ್ಣ, ದಯವಿಟ್ಟು ಕೆಳಗಿಳಿರು, ಏನಾಗೈತಿ ನಿಮ್ಗ?
ನೀವೊಂದ್ 18 ಜನ ಇಲ್ಲಿ ನಿಂತ್ಕೊಂಡು ಕಾರ್ಯಕ್ರಮ ಅಲ್ಲಲ್ಲ.